ಸರಕಾರಿ ಪ್ರೌಢಶಾಲೆ ಅಂಚಟಗೇರಿ, ತಾಲೂಕು ಹುಬ್ಬಳ್ಳಿ, ಜಿಲ್ಲೆ ಧಾರವಾಡ. ರಂಗೋತ್ಸವ ಕಾರ್ಯಕ್ರಮ. ನಮ್ಮ ಶಾಲೆಯಲ್ಲಿ ದಿನಾಂಕ 28-2-2025ರಂದು ರಂಗೋತ್ಸವ ಕಾರ್ಯಕ್ರಮವನ್ನು ಆಚರಿಸಲಾಯಿತು. ಉತ್ಸವ ಎಂದರೆ ಹಬ್ಬ. ಕಣ್ಣಿಗೆ ಹಬ್ಬವಾಗುವಂತಹ ಉತ್ಸವವನ್ನು ನಾವಿಲ್ಲಿ ಆಚರಿಸಿದೆವು. ಈ ಉತ್ಸವದಲ್ಲಿ ವಿದ್ಯಾರ್ಥಿಗಳು ರಂಗ ಪರಿಕರಗಳ ಪರಿಚಯವನ್ನು ಮಾಡಿಕೊಟ್ಟರು. ತಾವು ಬಿಡಿಸಿದ ಚಿತ್ರಗಳನ್ನು ಪ್ರದರ್ಶಿಸಿದರು. ಹಾಗೆಯೇ ತಾವು ತಯಾರಿಸಿದಂತಹ ಕೆಲವು ಪರಿಕರಗಳನ್ನು ಪ್ರದರ್ಶಿಸಿದರು. ಅಲ್ಲದೆ ಕಣ್ಣಿಗೆ ಹಬ್ಬ ನೀಡುವಂತಹ ನಾಟಕವನ್ನು ಇಲ್ಲಿ ಪ್ರದರ್ಶನ ಮಾಡಲಾಯಿತು. ಒಟ್ಟಾರೆ ನಮ್ಮ ಈ ರಂಗೋತ್ಸವವು ಮನಸ್ಸಿಗೆ ಮುದ ನೀಡುವಂತೆ ಇತ್ತು, ಹಾಗೆಯೇ ಕಣ್ಣಿಗೆ ಹಬ್ಬವಾಗುವಂತಿತ್ತು.
ಕಾನೂನು ನೀಡಿದ ಶಿಕ್ಷಣ ಉಚಿತ, ಬಾಲ ಕಾರ್ಮಿಕರ ರದ್ದು ಖಚಿತ. ಅಧ್ಯಾಪಕರು ಮುತುವರ್ಜಿಯಲ್ಲಿ ಬುದ್ಧಿ ಹೇಳುತ್ತಾ ಜ್ಞಾನ ಹಂಚುತ್ತಾರೆ, ಜ್ಞಾನ ಹಂಚುತ್ತಾರೆ. ಪ್ರೀತಿ ಮಾತಲಿ ಪುಟ್ಟ ಮಕ್ಕಳಿಗೆ ಹೊಸ ಲೋಕವನ್ನು ತೆರೆದಿಡುತ್ತಾರೆ, ತೆರೆದಿಡುತ್ತಾರೆ. ಆಟ
ಇಂದು ನಮ್ಮ ಶಾಲೆಯಲ್ಲಿ ಹಮ್ಮಿಕೊಂಡಂತಹ ರಂಗೋತ್ಸವ ಕಾರ್ಯಕ್ರಮದಲ್ಲಿ ರಂಗವಸ್ತು ಪ್ರದರ್ಶನ ಕಾರ್ಯಕ್ರಮದಲ್ಲಿ ನಾನು ಮುಖವಾಡಗಳ ಬಗ್ಗೆ ಪರಿಚಯವನ್ನು ಮಾಡಲಿದ್ದೇನೆ. ಮುಖವಾಡಗಳು ಕಂಡುಬಂದದ್ದೇ ಗ್ರೀಕ್ ನಾಟಕಗಳಿಂದ. ಇನ್ನು ಮುಖವಾಡಗಳನ್ನು ಏಕೆ ಬಳಸುತ್ತಾರೆಂದರೆ, ಒಬ್ಬ ವ್ಯಕ್ತಿಯೇ ಹಲವಾರು ಪಾತ್ರಗಳನ್ನು ನಿರ್ವಹಿಸಬೇಕಾದಾಗ ಮುಖವಾಡಗಳನ್ನು ಬಳಸುತ್ತಾರೆ. ಅಷ್ಟೇ ಅಲ್ಲದೆ ಪ್ರಾಣಿಗಳ ಪಾತ್ರವನ್ನು ನಿರ್ವಹಿಸಬಹುದಾದಾಗ, ಹಾಗೆ ದೇವರ ಪಾತ್ರ, ಹೀಗೆ ಅನೇಕ ಪಾತ್ರಗಳನ್ನು ನಿರ್ವಹಿಸಬೇಕಾದಾಗ ಈ ಮುಖವಾಡಗಳನ್ನು ಬಳಸಲಾಗುತ್ತದೆ. ನೆರೆದಿರುವ ಪ್ರೇಕ್ಷಕರವರೆಗೂ ತಮ್ಮ ಪಾತ್ರಗಳನ್ನು ತಲುಪಿಸಲು ಗ್ರೀಕ್ ನಾಟಕದಲ್ಲಿ ಈ ಮುಖವಾಡಗಳನ್ನು ಬಳಸುತ್ತಿದ್ದರು. ಈ ಮುಖವಾಡಗಳನ್ನು ವೇಸ್ಟ್ ಪೇಪರ್ನಿಂದ ಮಾಡಲಾಗುತ್ತದೆ.
ಇದು ಜಾಗಟೆ. ಇದನ್ನು ನಾಟಕಗಳಲ್ಲಿ ರಿದಮ್ ಆಗಿ ಬಳಸುತ್ತಾರೆ.
ಇವುಗಳು ಪಪೆಟ್ಗಳು. ಇವುಗಳನ್ನ ಹೇಗೆ ತಯಾರಿಸಲಾಗಿದೆ ಅಂತಂದ್ರೆ, ಪೇಪರ್ ಪಲ್ಪ್ನಿಂದ ಇವುಗಳನ್ನು ತಯಾರಿಸಲಾಗಿದೆ.
ಇದು ಡಮರುಗ. ಇದನ್ನು ಶಿವನು ತಾಂಡವವಾಡುವ ಸಮಯದಲ್ಲಿ ಬಳಸುತ್ತಾರೆ. ಇದನ್ನು ನಾವು ಕೆಲವು ನಾಟಕಗಳಲ್ಲಿ ಬಳಸುತ್ತೇವೆ.
ನಾಟಕದಲ್ಲಿ ಕಾಸ್ಟ್ಯೂಮ್ಸ್ಗಳನ್ನು ಬಳಸುತ್ತೇವೆ ಮತ್ತು ಪೇಟ ಮತ್ತು ಕಡಗವನ್ನು ಬಳಸುತ್ತೇವೆ.
ಇದು ಕಂಚ.
ಒಂದೊಂದ ಹೊಡ್ತಕೊಂತ ಹೋದ್ರ ನೀ ಸೋತು ಸುಣ್ಣಾಗೋದು ಗ್ಯಾರಂಟಿ.
ಏನು ಒಗಟ್ ಕೇಳ್ತೀಯ?
ಕೇಳಂಗಂತ, ನಾನೊಂದು ಆಕಾಶದಿ ಬೀಳುವ ಮಾಯಾ ಮುತ್ತು. ಮುಗಿಲು ನಕ್ಕಾಗ ಮುತ್ತು ಚೆಲ್ಲುವೆ. ಮುತ್ತನ್ನು ಎತ್ತಿಕೊಳ್ಳಲು ಹೋದರೆ ಮಾಯವಾಗುವೆ, ಮೋಡದಿಂದ ಬೀಳುವೆ. ನಾನ್ಯಾರು?
ಏನು, ಮೋಡದಿಂದ ಬೀಳೋದಾ? ಹಾ, ಅದೇ ಮೋಡದಿಂದ ಬೀಳುವ ಆಲಿಕಲ್ಲು.
ನಿಂಗ್ ಗೊತ್ತಾಗೋಯ್ತಾ?
ಹಾ, ನಾನು ನಿಮ್ಮ ಕೈ ಬೆರಳು ಕತ್ತುಗಳಲ್ಲಿ ಆಕ್ರಮಿಸುವೆ. ನನ್ನನ್ನು ಬಲ್ಲವರು ಮೌನಕ್ಕೆ ಹೋಲಿಸುತ್ತಾರೆ. ಲೋಹರಾಜನೆಂಬ ಬಿರುದು ಪಡೆದಿರುವೆ.
ಮತ್ತೆ ಈಗ ನಾನ್ ಹೇಳ್ತೀನಿ, ನೀ ಕೇಳು. ನಾನು ತೋರುವೆ ಕಬ್ಬಿಣದ ಕಪ್ಪು ಬಣ್ಣ, ಕಬ್ಬಿಣದ ಅದಿರಾಗಿರುವೆ, ಅಗ್ನಿ ಹಾಗೂ ರೂಪಾಂತರ ಶಿಲೆಗಳಲ್ಲಿರುವೆ, ಕಬ್ಬಿಣದ ಆಕ್ಸೈಡ್ ಸಂಯೋಜನೆಯುಳ್ಳ ನಾನ್ಯಾರು ಹೇಳು. ಅದು ಮ್ಯಾಗ್ನೆಟೈಟ್ ಅಂತ.
ಓ, ಮ್ಯಾಗ್ನೆಟೈಟಾ? ಬಹುಶಃ ಮ್ಯಾಗ್ನೆಟ್ ಅನ್ನೋ ಹೆಸರು ಇದರಿಂದಲೇ ಬಂದಿರ್ಬೋದು.
ಇರ್ಬೋದೇನೋ.
ಇದನ್ನ ಕಂಡುಹಿಡಿದವರು ಯಾರು? ಇದರ ಪ್ರಯೋಜನಗಳೇನು?
ಇದನ್ನೆಲ್ಲಾ ತಿಳ್ಕೊಬೇಕಂದ್ರ ಈ ನಾಟಕ ನೋಡ್ಬೇಕು.
ನಾನು ಬರ್ತೀನಜ್ಜ. ಬೇಡ ನಂದಿ, ನೀನು ಶಾಲೆಗೆ ಹೋಗ್ಬೇಕು, ಶಾಲಿ ಕಲಿಬೇಕು.
ಇವತ್ ಶಾಲಿ ಇಲ್ಲ, ಸಂಡೇ.
ಬೇಡ.
ನೀನ್ ಯಾವಾಗ್ಲೂ ಹಿಂಗೆ. ಒಂದ್ಸರಿನಾದ್ರೂ ನಿನ್ ಜೊತೆ ದನ ಮೇಯ್ಸಕ್ ಕರ್ಕೊಂಡು ಹೋಗಿದ್ಯಾ? ನೀನ್ ಇವತ್ತು ಏನಾರ ನಾನ್ ಬರವಣ, ನಾನ್ ಬರವಣ, ನಾನ್ ಬರವಣ.
ಬಾಳ್ ಹಠಮಾರಿದಿ ನೋಡಿ. ಹೋಗ್, ಒಳಗ ನಿಮ್ಮವ್ವಾಗ ಹೇಳುವ.
ಊಟ ಬೇರೆ ಕಟ್ಟಿಲ್ಲ. ಅವ್ರ ಅಪ್ಪ ನೋಡಿದ್ರೆ ನನಗ್ ಬೈತಾರೆ. ಅವ್ರ ಅಪ್ಪ ಅವನನ್ನ ಲಗ್ನ ಮಾಡ್ಬೇಕು ಅಂತಾರೆ. ಇವ್ ನೋಡಿದ್ರೆ ಹೀಗೆ ಶಾಲೆಗಿಂತ ದನಗಳ ಮೇಲೇನೆ ಪ್ರೀತಿ ಜಾಸ್ತಿ. ಈ ದನಗಳ ಜೊತೆನೇ ಇರ್ತಾನೆ.
ಅಯ್ಯೋ, ನೀನು ಸಾವಕಾಶಪ್ಪ, ನಾನು ಮುಂದೆ ಮುಂದೆ ಹೋಗ್ತಾ ಇರ್ತೀನಿ.
ಈ ದನಗಳು ನೋಡು, ಎಷ್ಟು ಮುಂದೆ ಮುಂದೆ ಹೋಗ್ತವೆ.
ವ್ಯತ್ಯಾಸ ಆಗಿರುತ್ತೆ. ಅವು ಮನುಷ್ಯರಿಗಿಂತ ಜಾಣ ಕಂದ.
ಮನುಷ್ಯರಿಗಿಂತ ಜಾಣನಾ?
ಹಾ, ಮತ್ತೆ ಹೋದ್ ವರ್ಷ ಭೂಕಂಪ ಆಯ್ತಲ್ಲ, ಅವಾಗ ಮೊದಲು ಯಾರಿಗ್ ಗೊತ್ತಾಗೈತೆ ಅನ್ಕೊಂಡಿ? ಈ ಬೆಂಕರ್ಗಳಿಗೇನೆ. ಅವು ಕೊಟ್ಟಿಗೆಲ್ ಕಟ್ಟಿದ ಹಗ್ಗನ ಹರ್ಕೊಂಡು ಓಡೋದ್ಮೇಲೆನೆ ನಮ್ಗೆಲ್ಲ ಗೊತ್ತಾಗಿತ್ತಂತೀನಿ.
ಹೌದಾ?
ನಾವು ಮಾತಾಡ್ತಾ ಮಾತಾಡ್ತಾ ದನಗಳನ್ನ ಮೇಯಿಸೋ ಜಾಗಕ್ಕೆ ಬಂದ್ಬಿಟ್ವಿ.
ಅಜ್ಜ, ನನ್ ಕಾಲ್ ನೋಯ್ತಿದೆ.
ನೀರು. ಹಾ, ಅದು ಅಲ್ಲಿ ಕಾಣ್ತದಲ್ಲ, ಆ ಮರದಡಿಗೆ ಹೋಗಿ ಕೂತ್ಕೊಳ್ಳೋಣ ನಡೆ.
ಮ್ಯಾಗ್ನೆಟ್ ಕೋಲು, ಮ್ಯಾಗ್ನೆಟ್ ಕೋಲು, ಮ್ಯಾಗ್ನೆಟ್ ಕೋಲು, ಮ್ಯಾಗ್ನೆಟ್ ಕೋಲು, ಮ್ಯಾಗ್ನೆಟ್ ಕೋಲು.
ನಿಲ್ರೋ, ನಿಲ್ರಿ. ಅಗೋ, ಅಲ್ಲಿ ಕಾಣ್ತದಲ್ಲ, ಅದೇ ಬಂಡೆ.
ಅದೇ.
ನೋಡಿದ್ರ ಅಜ್ಜ, ಮಕ್ಳೆಲ್ಲ ಈ ಬಂಡೆ ಮೇಲೆ ನಿಂತ್ಕೊಂಡಿದ್ದಾರೆ. ಇದರಲ್ಲಿ ದೆವ್ವ ಭೂತ ಏನೂ ಇಲ್ಲ.
ನಂದಿ, ನೀನು ಬಾ.
ನೋಡಿ, ಈಗ ಈ ಬಂಡೆ ಈ ಕೋಲ್ನ ಆಕರ್ಷಿಸುತ್ತಿದೆ. ಅದೇ.
ಅದನ್ನ ಉಲ್ಟಾ ಇಟ್ಕೊಂಡು ನೋಡಿ. ಈಗ ಆಕರ್ಷಿಸೋದಿಲ್ಲ, ಯಾಕಂದ್ರೆ ಕಟ್ಟಿಗೆ ಅಕಾಂತೀಯ ವಸ್ತು.
ಹೌದಲ್ವಾ?
ಅಜ್ಜ, ಈಗ ಅದು ನಂಬ್ತೀರಾ ಈ ಬಂಡೆಯಲ್ಲಿ ದೆವ್ವ ಭೂತ ಏನು ಇಲ್ಲ ಅಂತ?
ಹೌದ್ರಿ ಟೀಚರ್, ನೀವ್ ಹೇಳಿದ್ದು ಖರೆ. ದೆವ್ವನೂ ಇಲ್ಲ, ಭೂತನೂ ಇಲ್ಲ, ಏನೂ ಇಲ್ಲ. ನನ್ಗ ನಮ್ಮ ಅಜ್ಜ ಹೇಳಿದ್ದನ್ನ ಇಲ್ಲಿವರೆಗೂ ತಗೊಂಬರ್ತೈತಿ ಎಲ್ಲ.
ಬಿಡು, ಇದು ಹೆಣ್ಮಕ್ಳಿಗಂದ್ರ ಬಾಳ ಇಷ್ಟ ಹೌದಲ್ಲ? ಬಂಗಾರ ಹೌದಲ್ಲ?
ಅಯ್ಯೋ, ನಿಂಗ್ ಗೊತ್ತಾಗ್ಬಿಡ್ತಾ?
ಹಾ, ಮತ್ತೆ ಈಗ ನಾನ್ ಯಾರು?
ಅಯಸ್ಕಾಂತ, ಮ್ಯಾಗ್ನೆಟ್, ಈ ವಸ್ತುವಿಂದ ಆಡ್ತಿ.
ಏಕೆ, ಹೇಗೆ, ಯಾಕೆ, ಇದೆಲ್ಲ ಈ ನಾಟಕ.
ಹಾಗಾದ್ರೆ ಈ ನಾಟಕ ನೋಡೋಣ.
ಹಾ.
ಹೌದಾಗಿ ದೂರ ಐತೆ, ಬಿಸಿಲು ತಲೆ ಸುಡಂಗೈತೆ. ಇಲ್ಲೇ ಗೆಳೆಯರ ಜೊತೆ ಆಟ ಆಡು. ನೀನ್ ಯಾವಾಗ್ಲೂ ಹಿಂಗೆ. ಒಂದ್ಸರಿನಾದ್ರೂ ನಿನ್ ಜೊತೆ ದನ ಮೇಯ್ಸಕ್ ಕರ್ಕೊಂಡು ಹೋಗಿದ್ಯಾ? ನೀನ್ ಇವತ್ ಏನಾರ ನಾನ್ ಬರವನ, ನಾನ್ ಬರವನ.
ಜೊತೆ ದನ ಕಾಯಕ್ ಹೋಗ್ತಿದೀನಿ, ಬಾಯ್ ಬಾಯ್.
ಏ ನಿಂತ್ಕೊಳ್ಳೋ, ತುಂಬಾ ಬಿಸಿಲಿದೆ, ಡಾಕ್ಟರ್ ಮಾಡಬೇಕು ಅಂತಾರೆ. ಇವ್ ನೋಡಿದ್ರೆ ಹೀಗೆ. ಶಾಲೆಗಿಂತ ದನಗಳ ಮೇಲೆ ಪ್ರೀತಿ ಜಾಸ್ತಿ.
ಅಜ್ಜ, ಅಜ್ಜ, ನಿಂತ್ಕೊಳ್ಳಜ್ಜ. ಎಷ್ಟು ಜೋರಾಗಿ ಹೋಗ್ತೀಯಲ್ಲ, ಅಷ್ಟು ಜೋರಾಗಿ ಹೋಗ್ತೀಯಲ್ಲ ನೀನು.
ಅಯ್ಯೋ, ನೀನು ಸಾವಕಾಶವಾಗಿ ಬಾ, ನಾನು ಮುಂದೆ ಮುಂದೆ ಹೋಗ್ತಾ ಇರ್ತೀನಿ. ಆ ಬಂಡೆ ಸಮೀಪ ಮಾತ್ರ ಹೋಗ್ಲೇಬೇಡ.
ಯಾಕಜ್ಜ?
ಯಾಕಂತ ಕೇಳ್ಬಾರ್ದ. ಆ ಬಂಡಿಯೊಳಗ ದೆವ್ವ ಐತಿ.
ಅಕ್ಕ, ನೀ ಹೇಳೋದು ನಿಜ ಅದ. ದಾರಿಯುದ್ದಕ್ಕೂ ನನಗ ಅವಮಾನ ಮಾಡ್ತಾರ. ಸಾಲ್ದು ಅಂತ ನನ್ನ ಮ್ಯಾಲ ಸಗಣಿ ಎಸಿತಾರ, ಕಲ್ಲೆಸಿತಾರ, ನನ್ನನ್ನ ಕೊಳೆ ಮಾಡ್ತಾರ. ಆದ್ರ ಅದನ್ನ ಎಸೆಯುವಾಗ ತಮ್ಮ ಕೈಯೇ ಹೊಲಸಕೇತಿ ಅನ್ನೋದನ್ನ ಈ ಜನ ಮರಿತಾರ. ಇನ್ನೊಬ್ರಿಗೆ ತೊಂದ್ರೆ ಕೊಡೋದು ಅಂದ್ರ ತಮಗ್ ತಾವ ತೊಂದ್ರೆ ಕೊಟ್ಕೊಂಡಂಗ ಅಂತ ಈ ಜನ ಯಾಕೆ ಭಾವಿಸೋದಿಲ್ಲ?
ಮಕ್ಕಳು, ಅದರಾಗ ನಮ್ ಜನಾಂಗದ ಮಕ್ಕಳು ಶಾಲೆ ಕಲಿಯುವುದು ಬ್ಯಾಡಾಗಿ ಕಲಿತು ಜಾಣರಾಗಿ ಈ ಸಮಾಜವನ್ನ ಒಳ್ಳೆಯ ದಾರಿಗೆ ಒಯ್ಯುವುದು ಯಾರೇ ಬೇಕಾಗದ ಹೇಳು.
ಹಂಗಂತ ನಾವ್ ಸುಮ್ನ ಕುಂತ್ರ ನಮ್ಮತನನ ನಾವು ಸಂಪೂರ್ಣವಾಗಿ ಕಳ್ಕೊಬೇಕಾಕೈತಿ. ಅದಕ್ಕ ಅವಕಾಶ ಮಾಡ್ಕೊಡ್ಬಾರ್ದು ಅಂದ್ರ ಮಕ್ಕಳು ವಿದ್ಯೆ ಕಲಿಬೇಕು.
ಬುದ್ಧಿ ಇಲ್ದಿರೋ ಪ್ರಾಣಿಗಳ ತರ ಬಾಯಿಗೆ ಬಂದದ್ದನ್ನ ಬಡಬಡಿಸ್ತಾ ಸಾಯೋವರೆಗೂ ಜೀತ ಮಾಡ್ಕೊಂಡು ಕಾಲ ಕಳಿಬೇಕಾಕೈತಿ. ಅದಕ್ಕ ಮಕ್ಕಳು ವಿದ್ಯೆ ಕಲಿಬೇಕು, ಬುದ್ಧಿವಂತರಾಗ್ಬೇಕು. ನನಗೆ ಎಷ್ಟೇ ಕಷ್ಟ ಆದ್ರೂ ಪರವಾಗಿಲ್ಲ, ನಾನ್ ಕಲಿಯೋರಿಗೆ ಕಲ್ಸೇ ಕಲಿಸ್ತೀನಿ.
ಸರಿ, ನಿನ್ ಧೈರ್ಯನ ಮೆಚ್ಚಲೇಬೇಕು. ಹೋಗಿ ಬಾ, ನಿನಗೆ ಒಳ್ಳೆಯದ.
ಸೆಗಣಿಯನ್ನು ಎಸೆಯುವರು. ಇವೆಲ್ಲವನ್ನು ಸಹಿಸಿಕೊಂಡು ಸಾವಿತ್ರಿಬಾಯಿ ಫುಲೆ ಶಾಲೆಯನ್ನು ಪ್ರವೇಶಿಸುವಳು.
ಕಾನೂನು ನೀಡಿದ ಶಿಕ್ಷಣ ಉಚಿತ, ಬಾಲ ಕಾರ್ಮಿಕರ ರದ್ದು ಖಚಿತ. ಅಧ್ಯಾಪಕರು ಮುತುವರ್ಜಿಯಲ್ಲಿ ಬುದ್ಧಿ ಹೇಳುತ್ತಾ ಜ್ಞಾನ ಹಂಚುತ್ತಾರೆ, ಜ್ಞಾನ ಹಂಚುತ್ತಾರೆ.